ಎಲ್ಲ ಪುಟ್ಟ ಪುಟ್ಟ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಕಥಾ ಸಮಯಕ್ಕೆ ತಮಗೆಲ್ಲ ಸ್ವಾಗತ. ಕಥೆ ಶುರು ಮಾಡೋಕ್ಕೆ ಮುಂಚೆ ನಾವು ಗುರುವಂದನೆಯನ್ನು ಮಾಡೋಣ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮಕ್ಕಳೇ, ಇವತ್ತು ನಾನು ನಿಮಗೆ ಒಂದು ಆಶ್ಚರ್ಯಕರವಾದ ಕಥೆ ಹೇಳ್ತೀನಿ. ಜಪಾನ್ ದೇಶದಲ್ಲಿ ನಡೆದ ಒಂದು ಘಟನೆ. 12 ವರ್ಷದ ಹುಡುಗ ಕರಾಟೆ ಅಂದರೆ ಪ್ರಾಣ, ಆದರೆ ಓದಲು ಅಷ್ಟೊಂದು ಆಸಕ್ತಿ ಇಲ್ಲ. ಸರಿ, ಅವ್ರ ತಂದೆ ಅವನಿಗೆ ಯಾವುದು ಇಷ್ಟ ಇದೆಯೋ ಅದನ್ನು ಕಲೀಲಿ ಅಂದ್ಬಿಟ್ಟು ಕರಾಟೆ ತರಗತಿಗೆ ಸೇರಿಸಿದ್ರು. ಅಲ್ಲಿ ಅವನ ಗುರುಗಳು ಅವನನ್ನು ಗಮನಿಸಿದ್ರು. ಒಂದು ಮಾತು ಹೇಳಿದ್ರು ಅವರು, ಈ ಹುಡುಗನಿಗೆ ಕರಾಟೆ ಅಂದರೆ ಎಷ್ಟು ಆಸೆ, ಅವನ ಆಸಕ್ತಿ ಎಷ್ಟಿದೆ ಅಂದರೆ ಎಷ್ಟು ಸಾಧನೆ ಮಾಡಿದ್ರೂ ತೃಪ್ತಿನೇ ಇಲ್ಲ, ಅಷ್ಟು ಹುಚ್ಚು ಅವನಿಗೆ, ಬಯಕೆ. ಇವನು ದೊಡ್ಡ ಕರಾಟೆ ಪಟು ಆಗೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳಿದ್ರು. ಆ ಹುಡುಗನೂ ಕರಾಟೆ ಕಲಿಯೋದ್ರಲ್ಲಿ ಗಮನ ಇರಿಸಿ ಹಗಲು ರಾತ್ರಿ ಅನ್ನದೇ ಅಭ್ಯಾಸ ಮಾಡ್ತಾಯಿದ್ದ. ಆಗ ಒಂದು ದಿನ ಅವನ ಅಪ್ಪ ಅಮ್ಮ ಅವನ್ನು ಕರ್ಕೊಂಡು ಒಂದು ಕಡೆ ಪ್ರವಾಸ ಹೋಗಿದ್ರು. ಆ ಪ್ರವಾಸ ಹೋಗಿ ವಾಪಸ್ ಬರುವಾಗ ಒಂದು ಅನಾಹುತ ಆಗೋಯ್ತು. ಅವರು ಪ್ರಯಾಣ ಮಾಡ್ತಿದ್ದಿದ್ದ ಕಾರು ಅಪಘಾತ ಆಗೋಯ್ತು. ಹುಡುಗನ ಎಡಗೈಗೆ ಏಟು ಬಿತ್ತು. ಆಸ್ಪತ್ರೆಗೆ ಸೇರಿಸಿದ್ರು. ಆಸ್ಪತ್ರೆಯಲ್ಲಿ ಅವನ ಎಡಗಡೆ ಕೈ ಪೂರ್ತಿ ಹಾಳಾಗೋಗಿತ್ತು, ಜಜ್ಜಿ ಹೋಗಿತ್ತು. ಅದರಿಂದ ಅವನಿಗೆ ಭುಜದವರೆಗೂ ಆಪ್ರೇಷನ್ ಮಾಡಿ ಕೈಯನ್ನು ಕತ್ತರಿಸ್ಬಿಟ್ರು. ಅವನಿಗಿವಾಗ ಎಡಗೈ ಇಲ್ಲವೇ ಇಲ್ಲ. ಅವನಿಗೆ ಜ್ಞಾನ ಬಂತು. ಬಂದ ಮೇಲೆ ಅವನಿಗೆ ತನಗಾದ ಅಪಘಾತದ, ತನಗಾದ ತೊಂದರೆಯ ಅರಿವು ಆಯಿತು. ಆಗ ಅವನಿಗೆ ಇಡೀ ಪ್ರಪಂಚನೇ ಶೂನ್ಯ ಆಗ್ಬಿಡ್ತು. ಅಯ್ಯೋ, ನನ್ನ ಎಡಗೈಯೇ ಇಲ್ವಾ, ಅಯ್ಯೋ ನಾನು ಏನು ಮಾಡಲಿ ನನ್ನ ಜೀವನದಲ್ಲಿ, ನನ್ನ ಒಂದೇ ಒಂದು ಆಸೆ ಕರಾಟೆ ಪಟು ಆಗಬೇಕು ಅಂತ, ನನಗೆ ಒಂದು ಕೈಯೇ ಇಲ್ಲ, ಇವಾಗ ನಾನು ಹೇಗೆ ಕರಾಟೆ ಕಲಿಯೋಕ್ಕೆ ಸಾಧ್ಯ ಅಂತ ಅವನಿಗೆ ತುಂಬ ನಿರಾಸೆ ಆಗೋಯ್ತು. ಅವನು ತುಂಬ ಕುಗ್ಗಿ ಹೋಗ್ಬಿಟ್ಟ. ಹೇಗೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಎಲ್ಲ ಆಯಿತು.
ಮನೆಗೆ ಬಂದ. ಅವನು ಶಾಲೆಗೂ ಹೋಗಲಿಲ್ಲ. ಇನ್ನೂ ಗಾಯ ವಾಸಿ ಆಗಬೇಕಿತ್ತು. ಸರಿ, ಮನೇಲೇ ಇದ್ದುಬಿಟ್ಟಿದ್ದ. ಕರಾಟೆ ಕ್ಲಾಸ್ಗೆ ಹೋಗಲೂ ಇಲ್ಲ, ಅವ್ರ ಮೇಷ್ಟ್ರನ್ನು ನೋಡಲೂ ಇಲ್ಲ. ಸುಮ್ಮನೆ ಒಂದು ಕಡೆ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಯಾವಾಗಲೂ ಶೂನ್ಯದ ಕಡೆ ನೋಡ್ಕೊಂಡು ಇರ್ತಾಯಿದ್ದ. ಒಂದು 3 ತಿಂಗಳು ಆಯಿತು. ಅವರು ಕರಾಟೆ ಮೇಷ್ಟ್ರಿಗೆ ಯಾಕೆ ಈ ಹುಡುಗ ಬರ್ತಾಯಿಲ್ಲ ಅಂತ ಗೊತ್ತಾಗಲಿಲ್ಲ. ಅವ್ರ ತಂದೆನೂ ಹೋಗಿ ಹೇಳಿರಲಿಲ್ಲ. ಅವ್ರ ತಂದೆಗೂ ತುಂಬ ಬೇಜಾರಾಗ್ಬಿಟ್ಟಿತ್ತು. ಸರಿ, ಒಂದಿನ ಅವರೇ ಇವ್ರ ಮನೆಗೆ ಬಂದರು. ಇವರು ಆ ಹುಡುಗನ ತಂದೆ ಇದ್ದರು. ಅವರು ಬನ್ನಿ ಸರ್ ಬನ್ನಿ ಸರ್ ಅಂದರು. ಎಲ್ಲಿ ನಮ್ಮ ಹುಡುಗ ಅಂದರು. ಸರ್ ಅಲ್ಲಿ ರೂಮಲ್ಲಿದ್ದಾನೆ ಬನ್ನಿ ಅಂತ ಕರ್ಕೊಂಡು ಹೋದರು. ಆ ರೂಮಲ್ಲಿ ಒಂದು ಮೂಲೆಯಲ್ಲಿ ಇವನು ಎಲ್ಲೋ ನೋಡಿಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ಇವರು ಹೋದರು, ಅವನ ಮುಂದೆ ನಿಂತ್ಕೊಂಡ್ರು. ಯಾಕೋ ಯಾಕೋ ಶಾಲೆಗೆ ಬರಲಿಲ್ಲ ಅಂತ ಕೇಳಿದ್ರು. ಅವನು ಇವ್ರ ಕಡೆ ತಿರುಗಿ ನೋಡ್ದ. ನೋಡಿಬಿಟ್ಟು ಶಾಲೆಗೆ ಬಂದು ಏನು ಮಾಡಲಿ ಸರ್ ಅಂದ. ಆಗ ಇವ್ರ ಗಮನ ಅವನ ಕೈ ಕಡೆ ಹೋಯಿತು. ನೋಡಿದ್ರೆ ಅವನಿಗೆ ಎಡಗೈ ಭುಜದ ತನಕ ಕತ್ತರಿಸ್ಬಿಟ್ಟಿದ್ದಾರೆ, ಎಡಗೈ ಇಲ್ಲವೇ ಇಲ್ಲ ಅವನಿಗೆ. ನೋಡಿದ್ರು ಅವರು ಒಂದು ಕ್ಷಣ. ತಕ್ಷಣ ಅವರು ಅವ್ರ ಮುಖದಲ್ಲಿ ಕಳೆ ಬಂತು. ಧೈರ್ಯದಿಂದ ಹೇಳಿದ್ರು, ಮಗು ನೀನೇನು ಹೆದರ್ಕೋಬೇಡ, ನಾಳೆಯಿಂದ ನೀನು ತರಗತಿಗೆ ಬಾ. ನಿನಗೆ ಹೀಗಾಗಿದೆ ಅಂತ ಒಂದು ಮಾತು ನನಗೆ ಯಾಕೆ ಹೇಳಲಿಲ್ಲ? ನೀನೇನು ಯೋಚನೆ ಮಾಡಬೇಡ, ನೀನು ನಾಳೆಯಿಂದ ಬಾ ಅಷ್ಟೇ ಅಂತಂದರು. ಸರಿ ಗುರುಗಳೇ ಅಂದ ಅವನು. ಸರಿ, ಗುರುಗಳಿಗೆ ಹೇಳಿದ್ರ ಹಾಗೆ ಅವನು ಮಾರನೇ ದಿನ ತರಗತಿಗೆ ಹೋದ. ಗುರುಗಳು ಅವನ್ನ ಒಂದು ಕಡೆ ಕೂರಿಸ್ಕೊಂಡ್ರು. ನೋಡು, ನಿನಗೆ ನನ್ನ ಮೇಲೆ ನಂಬಿಕೆ ಇದೆಯಾ ಅಂತ ಕೇಳಿದ್ರು. ಹುಡುಗ ಹ್ಞೂ ಅಂದ. ಅಷ್ಟು ಸಾಕು, ನೋಡು ನೀನು ನನ್ನ ಮೇಲೆ ನಂಬಿಕೆ ಇಟ್ಕೊ, ಆಮೇಲೆ ನಾನು ನಿನಗೆ ಕರಾಟೆನಲ್ಲಿ ಒಂದು ಪಟ್ಟು ಹೇಳ್ಕೊಡ್ತೀನಿ. ಕರಾಟೆಗಳಲ್ಲಿ ಬೇಕಾದಷ್ಟು ಪಟ್ಟುಗಳಿರುತ್ತೆ. ಅಂದರೆ ನಾವು ಎದುರಾಳಿಗಳಿಗೆ ಯಾವ ಪಟ್ಟು ಹಾಕಿ ಅವ್ರನ್ನ ಹಿಡಿಬೇಕು, ಕಟ್ಟು ಹಾಕಬೇಕು, ಅದನ್ನು ಬಿಡಿಸ್ಕೊಳ್ಳೋಕೆ ಅವ್ರು ಯಾವ ಪಟ್ಟು ಹಾಕಬೇಕು, ಹೀಗೆ ಬೇಕಾದಷ್ಟು ಪಟ್ಟುಗಳಿರುತ್ತೆ. ಅವರು ಹೇಳಿದ್ರು ಗುರುಗಳು, ನಾನು ನಿಂಗೆ ಒಂದು ಪಟ್ಟು ಹೇಳ್ಕೊಡ್ತೀನಿ, ನೀನು ಅದನ್ನು ನಿನ್ನ ಎದುರಾಳಿಗಳ ಮೇಲೆ ಬಂದ ತಕ್ಷಣ ಅದನ್ನು ಹಾಕಬೇಕು ಅಷ್ಟೇ. ನೀನಿನ್ನೇನೂ ಯೋಚನೆ ಮಾಡಬೇಡ, ನೀನು ಮುಂದೆ ಸೋಲನ್ನೇ ನೋಡಲ್ಲ ಅಂದರು. ಅವನ ಕಣ್ಣುಗಳಲ್ಲಿ ಆಸೆ ಚಿಗುರ್ತು. ಅವನು ಆಶ್ಚರ್ಯದಿಂದ ಗುರುಗಳ ಕಡೆ ನೋಡ್ದ. ಇದು ಸಾಧ್ಯನಾ ಅನ್ನೋ ಪ್ರಶ್ನೆ ಇತ್ತು ಅವನ ಕಣ್ಣಲ್ಲಿ. ಆದರೆ ಗುರುಗಳು ಇನ್ನೇನೂ ಹೇಳಲಿಲ್ಲ. ಆಯ್ತಪ್ಪ, ನಾಳೆಯಿಂದ ಬಾ ಅಂತ ಹೇಳಿ ಕಳಿಸ್ಬಿಟ್ರು. ಸರಿ, ಮಾರನೇ ದಿನ ಇವನು ಹೊಸ ಹುರುಪಿಂದ ಹೋದ. ಮೇಷ್ಟ್ರು ಅವನಿಗೆ ಒಂದು ಪಟ್ಟು ಹೇಳಿಕೊಟ್ರು. ನೋಡು, ಈ ಪಟ್ಟನ್ನು ನೀನು ಶ್ರದ್ಧೆಯಿಂದ ಕಲಿಬೇಕು, ಸತತವಾಗಿ ಅಭ್ಯಾಸ ಮಾಡಬೇಕು, ಗೊತ್ತಾಯ್ತಾ? ಇದು ಒಂದೇ ಪಟ್ಟು ಸಾಕು ನಿನಗೆ ಗೆಲ್ಲಕ್ಕೆ. ಇವನಿಗೆ ಒಂದು ಪ್ರಶ್ನೆ ತಲೆಯಲ್ಲಿ, ಅಲ್ಲ, ಕರಾಟೆಯಲ್ಲಿ ನೂರಾರು ಪಟ್ಟುಗಳಿವೆ, ಹಾಗಿದ್ಮೇಲೆ ಈ ಒಂದೇ ಒಂದು ಪಟ್ಟು ಕಲ್ತ್ಬಿಟ್ಟು ನಾನು ಹೇಗೆ ಗೆಲ್ಲಕ್ಕೆ ಸಾಧ್ಯ ಅಂತ ಕೇಳ್ದ ಅವನು. ಅವ್ರು, ನೀನೇನು ಪ್ರಶ್ನೆ ಕೇಳಬೇಡ, ಮೊದಲು ಅಭ್ಯಾಸ ಮಾಡು ಅಷ್ಟೇ, ಸತತವಾಗಿ ಪರಿಶ್ರಮ ಹಾಕು ಅಂದರು. ಆಯಿತು, ಹುಡುಗ ಶ್ರದ್ಧೆಯಿಂದ ಗುರುಗಳ ಮಾತನ್ನು ನಂಬಿಕೆ ಇಟ್ಟು ಆ ಪಟ್ಟನ್ನು ಹಗಲು ರಾತ್ರಿ ಅಭ್ಯಾಸ ಮಾಡಿ ಆ ಪಟ್ಟಿನಲ್ಲಿ ಪ್ರವೀಣ ಆಗ್ಬಿಟ್ಟ. ಮುಂದೆ 2 ವರ್ಷ ಆದಮೇಲೆ ಕರಾಟೆ ಚಾಂಪಿಯನ್ಶಿಪ್ ಸ್ಪರ್ಧೆ ಬಂತು. ಎಲ್ಲ ಕರಾಟೆ ಪಟುಗಳು ಹೆಸರು ಕೊಟ್ಟಿದ್ದರು, ಇವನು ಕೊಟ್ಟ ಹೆಸರು. ಎಲ್ಲ ಇವನು ನೋಡಿ ನಕ್ಕರು. ಅಲ್ಲ, ಒಂದು ಕೈಯೇ ಇಲ್ಲ, ಇವನು ಕರಾಟೆ ಪಂದ್ಯಕ್ಕೆ, ಅದು ಚಾಂಪಿಯನ್ಶಿಪ್ಗೆ ಹೆಸರು ಕೊಟ್ಟಿದ್ದಾನೆ ಅಂತ ನಕ್ಕರು. ಸರಿ, ಸ್ಪರ್ಧೆಯ ದಿನ ಬಂದೇ ಬಿಡ್ತು. ಒಂದು ಕಡೆ ಈ ಹುಡುಗ, ಇನ್ನೊಂದು ಕಡೆ ಅವನಿಗೆ ಎದುರಾಳಿ. ಅಂಪೈರು ಸೀಟಿ ಊದಿದ್ರು. ಅಲ್ಲಿ ಸೇರಿದ್ದ ಜನ ಎಲ್ಲ ನೋಡ್ತಾ ಇದ್ದಾರೆ. ಒಂದೇ ಒಂದು ಕ್ಷಣ ಈ ಹುಡುಗನ ಎದುರಾಳಿ ಕೆಳಗೆ ಬಿದ್ದಿದ್ದಾನೆ. ಜನ ಎಲ್ಲ ನೋಡಿ ಹೋ ಅಂತ ಕೂಕ್ಕೊಂಡ್ರು. ಚಪ್ಪಾಳೆ ಸುರಿಮಳೆ, ಎಲ್ರಿಗೂ ಆಶ್ಚರ್ಯ. ಮತ್ತೆ ಎರಡನೇ ಸುತ್ತು, ಅಂಪೈರ್ ಸೀಟಿ ಊದ್ದ. ಒಂದು ಕ್ಷಣದಲ್ಲಿ ಹುಡುಗ ಎದುರಾಳಿಯನ್ನು ಕೆಳಗೆ ಕೆಡವಿಬಿಟ್ಟ. ಜನ ಹುಚ್ಚೆದ್ದು ಕುಣಿದ್ರು. ಎಲ್ಲ ಇವನ ಹೆಸರನ್ನ ಕೂಗೋಕೆ ಶುರು ಮಾಡಿದ್ರು. ಮತ್ತೆ ಮೂರನೇ ಸುತ್ತು, ಅದರಲ್ಲೂ ಎದುರಾಳಿ ಸೋತ್ಬಿಟ್ಟ. ಮಾರನೇ ದಿನ ಪೇಪರ್ನಲ್ಲಿ, ದಿನಪತ್ರಿಕೆಯಲ್ಲಿ ದೊಡ್ಡ ದೊಡ್ಡ ದಪ್ಪ ಅಕ್ಷರದಲ್ಲಿ, ಒಂದು ಕೈಯೇ ಇಲ್ಲದ ಹುಡುಗ ಕರಾಟೆಯಲ್ಲಿ ಮೂರೂ ಸುತ್ತಿನಲ್ಲಿ ಸತತವಾಗಿ ವಿಜಯಿಯಾಗಿ ಕ್ವಾರ್ಟರ್ ಫೈನಲ್ನಲ್ಲಿ ಗೆದ್ದಿದ್ದಾನೆ ಅಂತ. ಮುಂದೆ ಸೆಮಿಫೈನಲ್ ಸ್ಪರ್ಧೆ ಬಂತು. ಆಗಲೂ ಹುಡುಗ ಹೆಸರು ಕೊಟ್ಟ. ಈಗ ಜನ ನಗಲಿಲ್ಲ. ಕುತೂಹಲದಿಂದ ಇವನ ಸ್ಪರ್ಧೆಯನ್ನು ನೋಡೋಕ್ಕೆ ಟಿಕೆಟ್ಗಳನ್ನ ಕಾಯ್ದಿರಿಸ್ಕೊಂಡ್ರು. ಸೆಮಿಫೈನಲ್ ಬಂದೇ ಬಿಡ್ತು. ಇಲ್ಲೂ ಅದೇ ಪಟ್ಟು ಹಾಕ್ದ, ಎದುರಾಳಿಯನ್ನು ಕೆಡವ್ಬಿಟ್ಟ. ಸೆಮಿಫೈನಲ್ನಲ್ಲೂ ಹುಡುಗಂದೇ ಗೆಲುವು. ಆ ಹುಡುಗನಿಗೆ ತನ್ನನ್ನು ತಾನೇ ನಂಬಲಾರದ ಸ್ಥಿತಿ, ಇದು ಹೇಗೆ ಸಾಧ್ಯ ಅಂತ ಗುರುವಿನ ಕಾಲಿಗೆ ನಮಸ್ಕರಿಸಿ, ನಮಸ್ಕರಿಸ್ದ. ಅವರು, ನೋಡಿದ್ಯಾ, ನಾನು ಹೇಳಲಿಲ್ವಾ, ನೀನು ನಿನ್ನ ಪಟ್ಟಿನ ಮೇಲೆ ಆಮೇಲೆ ನನ್ನ ಮೇಲೆ ನಂಬಿಕೆ ಇಡು ಅಂತ. ಹೋಗು, ಈ ನಂಬಿಕೆ ಈ ಶ್ರದ್ಧೆನೇ ನಿನ್ನನ್ನು ಗೆಲ್ಲಿಸುತ್ತೆ ಅಂದರು. ಸರಿ, ಮುಂದೆ ಫೈನಲ್ ಸ್ಪರ್ಧೆ ಬಂತು. ಈ ಸರ್ತಿ ಇವನ ಎದುರಾಳಿ ಕರಾಟೆಯಲ್ಲಿ ಅತ್ಯಂತ ಉತ್ತಮ ಆಟಗಾರ ಅನ್ಸ್ಕೊಂಡವನು, ದೈತ್ಯ ರಾಕ್ಷಸ ಅಂತ ಅನ್ಸ್ಕೊಂಡವನು ಕರಾಟೆನಲ್ಲಿ ಅವನಿದ್ದಾನೆ. ನಾಳೆ ಫೈನಲ್ಸ್ ಪಂದ್ಯ ಇದೆ. ಆಗ ಎದುರಾಳಿ ಆಟಗಾರ ಈ ಹುಡುಗನಿಗೆ ಹೇಳ್ದ, ಮಗು ನೋಡು, ಇಷ್ಟು ದಿನ ನೀನು ಗೆದ್ದಿದೀಯ, ನನಗೆ ನಿನ್ನ ಮೇಲೆ ಪ್ರೀತಿ ಮೆಚ್ಚುಗೆ ಎರಡೂ ಇದೆ, ಆದರೆ ಅದ್ರ ಜೊತೆ ಕರುಣೆನೂ ಇದೆ. ನೋಡು, ನಾನು ಈ ವಿದ್ಯೆಯಲ್ಲಿ ದೈತ್ಯ, ನೀನು ನನ್ನ ಮುಂದೆ ಗೆಲ್ಲಕ್ಕಾಗಲ್ಲ. ಇಷ್ಟು ದಿನ ಗಳಿಸಿರೋ ಹೆಸರನ್ನು ಕಾಪಾಡ್ಕೊ, ಉಳಿಸ್ಕೊ. ನನ್ನ ಜೊತೆ ಸ್ಪರ್ಧೆಗಿಳಿದ್ಬಿಟ್ಟು ಸೋತು ಹೆಸರು ಹಾಳು ಮಾಡ್ಕೋಬೇಡ ಅಂತ ಬುದ್ಧಿ ಮಾತು ಹೇಳ್ದ. ಆಗ ಹುಡುಗನಿಗೂ ಹೌದು ಅನ್ನಿಸ್ತು. ಅವನು ಅವತ್ತೇ ಗುರುಗಳ ಹತ್ರ ಹೋಗಿ ನಮಸ್ಕಾರ ಮಾಡಿ ಆ ಎದುರಾಳಿ ಹೇಳಿದ ಮಾತನ್ನು ಹೇಳ್ದ. ತಕ್ಷಣ ಅವನ ಕೆನ್ನೆ ಮೇಲೆ ಫಟೀರಂತ ಒಂದು ಏಟು ಬಿತ್ತು. ಗುರುಗಳು ಅವನನ್ನೇ ದೃಷ್ಟಿಸಿ ನೋಡ್ತಾ ಹೇಳಿದ್ರು, ನಿನ್ನ ಮನಸ್ಸಿನಲ್ಲಿ ಅಪನಂಬಿಕೆ ಬಂದ್ಬಿಟ್ಟಿದೆ, ಅನುಮಾನ ಬಂದ್ಬಿಟ್ಟಿದೆ. ನಾನು ನಿನಗೇನು ಹೇಳಿದ್ದೆ? ನಿನ್ನ ಪಟ್ಟಿನಲ್ಲಿ ಮತ್ತು ನಿನ್ನ ಗುರುವಿನಲ್ಲಿ ಶ್ರದ್ಧೆ ಇಡು ಅಂತ ಹೇಳಿದ್ದೆ, ಮರ್ತುಬಿಟ್ಯಾ? ಹೋಗು, ಅದೇ ಶ್ರದ್ಧೆಯಿಂದ ನೀನು ಭಾಗವಹಿಸು, ಒಳ್ಳೆಯದಾಗುತ್ತೆ ಅಂತ ಆಶೀರ್ವಾದ ಮಾಡಿ ಕಳಿಸಿದ್ರು. ಸರಿ, ಹುಡುಗ ಇನ್ನೇನು ಯೋಚನೆ ಮಾಡಲಿಲ್ಲ. ಮಾರನೇ ದಿನ ಆ ದೈತ್ಯ ಕರಾಟೆ ಪಟು ಒಂದು ಕಡೆ, ಈ ಪುಟ್ಟ ಹುಡುಗ ಇನ್ನೊಂದು ಕಡೆ. ಅಂಪೈರ್ ಸೀಟಿ ಊದ್ದ. ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರಲ್ಲಿ ಆ ದೈತ್ಯ ಕೆಳಗೆ ಬಿದ್ದುಬಿಟ್ಟಿದ್ದ. ಕಿಕ್ಕಿರಿದ ಜನ ಚಪ್ಪಾಳೆ ಶಿಳ್ಳೆ ಕೇಕೆ ಹಾಕಿ ಕುಣಿದಾಡ್ಬಿಟ್ರು. ಆ ದೈತ್ಯ ಕರಾಟೆ ಪಟು ಅಲ್ಲಿ ನೆಲದ ಮೇಲೆ ನೀರು ಬಿದ್ದಿತ್ತು, ಅದಕ್ಕೆ ಕಾಲು ಜಾರು ಬಿದ್ದುಬಿಟ್ಟೆ ಅಂದ. ಸರಿ, ಅಲ್ಲೆಲ್ಲ ಸ್ವಚ್ಛ ಮಾಡಿ ಮತ್ತೆ ಸ್ಪರ್ಧೆ ಶುರು ಮಾಡಿದ್ರು. ಈಗಲೂ ನೋಡ್ತಾ ಇದ್ದಾಗೇ ಆ ಪಟು ಕೆಳಗೆ ಬಿದ್ದೋದ. ಈ ಪುಟ್ಟ ಹುಡುಗ ಫೈನಲ್ನಲ್ಲೂ ಗೆದ್ಬಿಟ್ಟ. ಅವನಿಗಾದ ಆನಂದ ಹೇಳತೀರದು. ಅವನು ಗುರುಗಳ ಹತ್ರ ಬಂದು ಅವ್ರ ಕಾಲಿನ ಮೇಲೆ ಬಿದ್ದು ಬಿಕ್ಕಿ ಬಿಕ್ಕಿ ಹತ್ಬಿಟ್ಟ. ಗುರುಗಳು ಅವನ್ನ ಬಾಚಿ ಎದೆಗಪ್ಕೊಂಡ್ರು. ಅವರ ಕಣ್ಣಲ್ಲೂ ಆನಂದ ಬಾಷ್ಪ.
ಆಗ ಹುಡುಗ ಮತ್ತೆ ಕೇಳ್ದ, ಗುರುಗಳೇ, ಈಗಲಾದರೂ ಹೇಳಿ, ನನ್ನ ಗೆಲುವಿನ ಹಿಂದಿನ ಗುಟ್ಟೇನು? ಹೇಗೆ ನೀವು ನಾನು ಗೆದ್ದೇ ಗೆಲ್ತೇನೆ ಅಂತ ಹೇಳಿದ್ರಿ? ಎಂತಹ ಕರಾಟೆ ಪಟುಗಳು ಕೂಡ ನನ್ನಿಂದ ಹ್ಯಾಕ್ ಸೋಲ್ತಾ ಇದ್ದಾರೆ ಅಂತ. ಆಗ ಗುರುಗಳು ಹೇಳಿದರು, ನೋಡು, ನಾನು ನಿನಗೆ ಹೇಳಿಕೊಟ್ಟ ಒಂದೇ ಒಂದು ಪಟ್ಟಿದೆಯಲ್ಲ, ಅದು ಹೇಗೆ ಅಂದರೆ, ಅದರಲ್ಲಿ ಸಿಕ್ಕಕ್ಕೆ ಹಾಕಿಕೊಂಡ ನಿನ್ನ ಎದುರಾಳಿ ಆ ಪಟ್ಟಿನಿಂದ ಬಿಡಿಸಿಕೊಂಡು ನಿನ್ನ ಮೇಲೆ ಆಕ್ರಮಣ ಮಾಡಬೇಕಾದ್ರೆ ಅವನು ನಿನ್ನ ಎಡಗೈಯನ್ನು ಹಿಡಿದು ಹಿಂದಕ್ಕೆ ತಿರುಚಿ ಬಿಡಿಸ್ಕೊಂಡು ನಿನ್ನನ್ನು ಬೀಳಿಸ್ಬೇಕು. ಆದರೆ ನಿನಗೆ ಎಡಗೈಯೇ ಇಲ್ವಲ್ಲ ಅಂದರು. ಇದು ಒಬ್ಬ ಗುರುವಿನ ಸಾಮರ್ಥ್ಯ. ಒಬ್ಬ ಒಳ್ಳೆಯ ಗುರು ಮಾತ್ರ ತನ್ನ ಶಿಷ್ಯನ ಕುಂದು ಕೊರತೆಗಳನ್ನೇ ಅವನ ಗೆಲುವಿನ ಬುನಾದಿಯನ್ನಾಗಿ ಮಾಡಲು ಸಾಧ್ಯ. ಇಂತಹ ಗುರುವನ್ನು ಪಡೆದ ಆ ಹುಡುಗನ ಬದುಕು ಸಾರ್ಥಕ ಆಯಿತು. ಗುರುವಿನ ಮಾತಿನಲ್ಲಿ ಶ್ರದ್ಧೆ ಇಟ್ಟು ಅವನು ಕಲಿತ ವಿದ್ಯೆಯಿಂದ ಅವನು ಗೆಲುವನ್ನು ಪಡೆದ. ಅದಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಗುರುವಿಗೆ ದೇವರ ಸ್ಥಾನವನ್ನು ಕೊಟ್ಟಿದ್ದಾರೆ. ಗುರು, ನಾವು ಹೇಳ್ತೀವಲ್ಲ ಮೊದಲು ಪ್ರಾರ್ಥನೆಯ ಶ್ಲೋಕ, ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಒಬ್ಬ ಗುರು ಶಿಷ್ಯನಲ್ಲಿರುವ ಸಾಮರ್ಥ್ಯವನ್ನು ಕಂಡುಹಿಡಿತಾನೆ, ಅಥವಾ ಅವನ ಕುಂದು ಕೊರತೆಗಳನ್ನು ನೀಗಿಸ್ತಾನೆ, ಮತ್ತು ಅವನನ್ನು ಯಾವ ದಾರಿಯಲ್ಲಿ ನಡೆಸಬೇಕು ಅಂತ ತಿಳಿದು ನಡೆಸಿ ಅವನ್ನ ಉದ್ಧಾರ ಮಾಡ್ತಾನೆ. ನೋಡಿದ್ರ ಮಕ್ಕಳೇ, ಗುರುಗಳ ಸಾಮರ್ಥ್ಯದಿಂದ ಶಿಷ್ಯನ ಸಾಮರ್ಥ್ಯ ಹೇಗೆ ಗುರಿಯನ್ನು ತಲುಪೋಕ್ಕೆ ಸಾಧ್ಯ ಅಂತ. ನಿಮಗೆಲ್ಲ ಈ ಕಥೆ ಇಷ್ಟ ಆಯಿತಾ? ನೀವು ಕೂಡ ಒಬ್ಬ ಒಳ್ಳೆಯ ಗುರುವಿನ ಮುಖಾಂತರ ಗುರುಗಳ ಸಲಹೆಯನ್ನು ಕರೆಕ್ಟಾಗಿ ಜೀವನದಲ್ಲಿ ಪಾಲಿಸೋದ್ರ ಮೂಲಕ, ಯಾವುದೇ ಕೆಲಸದಲ್ಲೂ ಶ್ರದ್ಧೆ ಇಟ್ಟು ಮಾಡೋದ್ರ ಮೂಲಕ ಗೆಲುವನ್ನು ಸಾಧಿಸ್ತೀರ ಅಲ್ವಾ? ಈಗ ಕಥೆಯನ್ನು ನಾವು ಮುಗಿಸೋಣ, ಪ್ರಾರ್ಥನೆ ಮಾಡೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.